ನಾನಿವತ್ತು ನಿಮಗೆ ಒಂದು ತುಂಬ ಮುಖ್ಯವಾದ ಪ್ರಶ್ನೆ ಕೇಳಬೇಕು. ನೀವೆಲ್ಲರೂ ಇದಕ್ಕೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಉತ್ತರ ಕೊಡಬೇಕು. ನನಗೆ ನಿಮ್ಮ ಪರಿಚಯ ಬೇಕು. ಆದರೆ ಈ ಪರಿಚಯದಲ್ಲಿ ನಿಮ್ಮ ಹೆಸರು, ನಿಮ್ಮ ಜಾತಿ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು, ನಿಮ್ಮ ಹತ್ರ ಎಷ್ಟು ಕಾರಿದೆ, ಅಥವಾ ನೀವು ಏನು ವೃತ್ತಿ ಮಾಡ್ತಾ ಇದ್ದೀರಾ, ಈ ಥರದ ಯಾವುದೇ ಮೆಟರಿಸ್ಟಿಕ್ ಲೈಫ್ಗೆ ಸಂಬಂಧಪಟ್ಟ ಮಾಹಿತಿ ನನಗೆ ಬೇಡ. ಅದನ್ನು ಮೀರಿ ನೀವು ಯಾರು ಅಂತ ನನಗೆ ಹೇಳಬೇಕು. ಉದಾಹರಣೆಗೆ ಇದೇ ಪ್ರಶ್ನೆ ನನಗೆ ಯಾರಾದರೂ ಕೇಳಿದ್ರೆ, ಓ, ನಮ್ಮ ಫಿಸಿಕಲ್ ಮೆಟೀರಿಯಲಿಸ್ಟಿಕ್ ಲೈಫಿನ ಪರಿಚಯ ಬಿಟ್ಟು ಇನ್ನೇನು ನಾವಿರಕ್ಕೆ ಸಾಧ್ಯ? ನಾವು ಅಂದರೆ ಬೆಳಕು, ನಾವು ಅಂದರೆ ಪ್ರೀತಿ, ಆತ್ಮವಿಶ್ವಾಸ, ಆನಂದ, ನಾವು ಆ ದೇವರ ಒಂದು ಸಣ್ಣ ಅಂಶ, ಈ ಥರ ನಮ್ಮ ಬಗ್ಗೆ ನಾವು ಒಂದು ಆಳವಾದ ಪರಿಚಯವನ್ನು ಮಾಡ್ಕೊಳ್ಬಹುದು ಅಲ್ವಾ? ಅದೇ ಥರ ನೀವ್ಯಾರು ಅನ್ನೋ ಈ ಪ್ರಶ್ನೆಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಉತ್ತರ ತಿಳಿಸಿ. ಆ್ಯಂಡ್ ಎಸ್, ಆಗಾಗ ನಿಮ್ಮ ಈ ನಿಜವಾದ ಪರಿಚಯವನ್ನ ಮನಸ್ಸಿನಲ್ಲಿ ಪುನರಾವರ್ತನೆ ಮಾಡ್ಕೊಳ್ತಾ ಇರಿ. ಯಾಕಂದ್ರೆ ನಾವು ಏನೆಲ್ಲ ಹೊಂದಿದೀವಿ ಅನ್ನೋ ಹೆಮ್ಮೆಲಿರ್ತೀವೋ ಅದೆಲ್ಲವೂ ಜೀವನದಲ್ಲಿ ಏರುಪೇರುಗೊಳಗಾಗಬಹುದು. ಆದರೆ ಶಾಶ್ವತವಾಗಿ ಉಳಿಯುವಂತಹ ಈ ಗುಣಗಳನ್ನು ನೆನಪು ಮಾಡ್ಕೊಳ್ತಾ ಇದ್ರೆ ಆ ಏರುಪೇರನ್ನ ನಿಭಾಯಿಸೋದು ಕೂಡ ಈಸಿ ಆಗತ್ತೆ ಮತ್ತು ನಿಜವಾದ ಒಂದು ಪ್ರಾಮಾಣಿಕ ಸಂಬಂಧವನ್ನು ಕೂಡ ನಾವು ಪರಸ್ಪರ ಬೆಸೆಗೆ ಹಾಕಕ್ಕೆ ಸಾಧ್ಯ ಆಗತ್ತೆ. ಏನಂತೀರಾ? ನಿಮ್ಮ ಪರಿಚಯ ಕೊಡೋದನ್ನು ಮರಿಬೇಡಿ.